ಅರೆ ಅರೆ ತಮ್ಮ, ಓಂ ಶಾಂತಿ. ನೀವಿಲ್ಲಿ ಮನುಷ್ಯರಿಂದ ದೇವತೆಯಾಗುವ ಟ್ಯೂಷನ್ ತೆಗೆದುಕೊಳ್ಳಲು ಬಂದಿದ್ದೀರಿ, ಕವಡೆಯಿಂದ ವಜ್ರ ಆಗುತ್ತಿದ್ದೀರಿ ಅಂತ ಬಾಬೋರು ಹೇಳ್ತಿದ್ದಾರೆ ತಮ್ಮ. ಹಣವನ್ನು ಕೊಟ್ಟು ನೋಡು, ಸಂಬಂಧಗಳು ನಿನ್ನ ಮೇಲೆ ಹೂವನ್ನು ಎರಚುತ್ತವೆ. ಕೊಟ್ಟ ಹಣವನ್ನು ಕೇಳಿ ನೋಡು, ಅದೇ ಸಂಬಂಧಗಳು ನಿನ್ನ ಮೇಲೆ ಮಣ್ಣನ್ನು ಎರಚುತ್ತವೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ನೀವು ಮಕ್ಕಳಿಗೆ ಯಾವ ವಿದ್ಯೆಯಲ್ಲಿ ಖರ್ಚಾಗೋದಿಲ್ಲ ಗೊತ್ತಾ? ಅದು ಈಶ್ವರೀಯ ವಿದ್ಯೆ. ಯಾಕೆಂದ್ರೆ ನಿಮ್ಮ ತಂದೆಯೇ ಶಿಕ್ಷಕನಾಗಿದ್ದಾರೆ. ತಂದೆಯು ಮಕ್ಕಳಿಂದ ಎಂದಾದರೂ ಶುಲ್ಕವನ್ನು ತೆಗೆದುಕೊಳ್ತಾರೆಯೇ? ತಂದೆಗೆ ಮಗುವಾಗಿ ಮಡಿಲಿನಲ್ಲಿ ಬಂದರೆ ಆಸ್ತಿಗೆ ಹಕ್ಕುದಾರರಾಗಿ ಬಿಡ್ತೀರಾ. ನೀವು ಮಕ್ಕಳು ಖರ್ಚಿಲ್ಲದೆ ಕವಡೆಯಿಂದ ವಜ್ರದಂತೆ ದೇವತೆಯಾಗ್ತೀರಿ. ಭಕ್ತಿಯಲ್ಲಿ ತೀರ್ಥಯಾತ್ರೆ ಮಾಡುತ್ತಾ ದಾನ ಪುಣ್ಯ ಮಾಡುತ್ತಾ ಬಹಳ ಖರ್ಚಾಗುತ್ತೆ. ಇಲ್ಲಿ ತಂದೆಯು ಮಕ್ಕಳಿಗೆ ರಾಜ್ಯವನ್ನ ಕೊಡ್ತಾರೆ, ಎಲ್ಲ ಆಸ್ತಿಯನ್ನ ಉಚಿತವಾಗಿ ಕೊಡ್ತಾರೆ. ಪಾವನರಾಗಿ ಆಸ್ತಿಯನ್ನ ಪಡೆಯಿರಿ. ಓಂ ಶಾಂತಿ. ಮಕ್ಕಳು, ನಾವು ವಿದ್ಯಾರ್ಥಿಗಳೆಂದು ತಿಳಿದುಕೊಂಡಿದ್ದೀರಿ. ತಂದೆಯ ವಿದ್ಯಾರ್ಥಿಗಳು ಏನು ಓದುತ್ತಿದ್ದಾರೆ? ನಾವು ಮನುಷ್ಯರಿಂದ ದೇವತೆಗಳಾಗುವ ಟ್ಯೂಷನ್ ತೆಗೆದುಕೊಳ್ಳುತ್ತಿದ್ದೇವೆ. ನಾವು ಆತ್ಮರು ಪರಂಪಿತ ಪರಮಾತ್ಮನಿಂದ ಟ್ಯೂಷನ್ ತೆಗೆದುಕೊಳ್ತೇವೆ. ಈಗ ನಾವು ಜನ್ಮ ಜನ್ಮಾಂತರದಿಂದ ಆತ್ಮವನ್ನ ಮರೆತು ದೇಹವೆಂದು ತಿಳಿಯುತ್ತಾ ಬಂದಿದ್ದೇವೆ.
ಇದು ಸ್ಪಷ್ಟವಾದ ಮಾತಾಗಿದೆ ಎಂದು ಅವರು ತಿಳಿದುಕೊಳ್ಳುತ್ತಾರೆ. ಈಗ ನಿಜವಾಗಿಯೂ ವಾನಪ್ರಸ್ಥ ಸ್ಥಿತಿಯಲ್ಲಿ ಹೋಗುತ್ತೀರಲ್ಲವೇ? ದೊಡ್ಡ ಮಾತೇನಿಲ್ಲ. ಶಿಕ್ಷಕರಿಗೆ ಸ್ಕೂಲಿನಲ್ಲಿ ಓದಿಸುವುದು ದೊಡ್ಡ ಮಾತೇನಿಲ್ಲ. ಭಕ್ತರಿಗೆ ಏನು ಬೇಕಾಗಿದೆ ಇದು ಯಾರೂ ತಿಳಿದುಕೊಂಡಿಲ್ಲ. ಈಗ ನೀವು ಮಕ್ಕಳು ಈ ನಾಟಕದ ಚಕ್ರವನ್ನು ನೀವು ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ನಿಮಗೆ ತಿಳಿದಿದೆ, ಹೌದು, ತಂದೆಯೇ ಆಸ್ತಿಯನ್ನು ಕೊಟ್ಟಿದ್ದರು, ಈಗ ಕೊಡುತ್ತಿದ್ದಾರೆ. ಪುನಃ ನಾವು ಅದೇ ಸ್ಥಿತಿಯಲ್ಲಿ ಹೋಗುತ್ತೇವೆಂದು ನೀವು ಮಕ್ಕಳು ಮಾತ್ರ ತಿಳಿದುಕೊಂಡಿದ್ದೀರಿ. ಮೊದಲನೇ ಮುಖ್ಯ ಮಾತಾಗಿದೆ, ಪಾವನರಾಗಲು ತಂದೆಯನ್ನು ನೆನಪು ಮಾಡಬೇಕು. ಲೌಕಿಕ ತಂದೆಯಂತೂ ಎಲ್ಲರಿಗೂ ನೆನಪಿದೆ, ಆದರೆ ಪಾರಲೌಕಿಕ ತಂದೆಯನ್ನಂತೂ ಯಾರೂ ತಿಳಿದುಕೊಂಡಿಲ್ಲ. ಈಗ ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡುವುದು ಅತಿ ಸಹಜವಾಗಿದೆ, ಅತಿ ಕಷ್ಟವೂ ಆಗಿದೆ. ಸ್ಪಷ್ಟತೆ ಇಲ್ಲದವರ ಜೊತೆ ಸ್ನೇಹ ಬೆಳೆಸಬೇಡಿ, ಬದ್ಧತೆ ಇಲ್ಲದವರ ಜೊತೆ ಸಂಬಂಧ ಮಾಡಬೇಡಿ, ನಿಷ್ಠೆ ಇಲ್ಲದವರ ಜೊತೆ ಏನನ್ನೂ ನಿರೀಕ್ಷಿಸಬೇಡಿ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ತಂದೆಗೆ ಮಗುವಾಗೋದ್ರಿಂದ ತಂದೆಯು ಸಲಹೆ ಕೊಡ್ತಾರೆ, ನೀವು ನಿಮ್ಮ ರಾಜಧಾನಿಯನ್ನ ಸ್ಥಾಪನೆ ಮಾಡಬೇಕು, ಅದಕ್ಕಾಗಿ ಅಗತ್ಯವಾಗಿ ಪವಿತ್ರರಾಗಬೇಕು. ಹೀಗೆ ಇಲ್ಲಿ ಸ್ವಲ್ಪವೂ ಖರ್ಚಾಗೋದಿಲ್ಲ.
ಗಂಗೆಯಲ್ಲಿ ಹೋಗಿ ತೀರ್ಥಯಾತ್ರೆಯ ಸ್ನಾನ ಮಾಡಲು ಖರ್ಚಾಗುತ್ತದೆ. ಆದರೆ ನಿಮಗೆ ತಂದೆಯ ಬಗ್ಗೆ ನಿಶ್ಚಯವಾಗಲು ಖರ್ಚಾಯಿತಾ? ನಿಮ್ಮ ಬಳಿ ಸೇವಾ ಕೇಂದ್ರ ಬರುತ್ತಾರೆ. ನೀವು ಅವರಿಗೆ ಬೇಹದ್ದಿನ ತಂದೆಯನ್ನ ನೆನಪು ಮಾಡಿ ಆಸ್ತಿಯನ್ನು ಪಡೆಯಿರಿ ಎಂದು ಹೇಳುತ್ತೀರಿ. ತಂದೆಯು ಸ್ವಯಂ ಹೇಳ್ತಾರೆ, ನಿಮಗೆ ನನ್ನ ಆಸ್ತಿ ಬೇಕಾದರೆ ಪತಿತರಿಂದ ಪಾವನ ಆಗಿ, ಆಗ ಪಾವನ ವಿಶ್ವಕ್ಕೆ ಮಾಲೀಕರಾಗ್ತೀರಿ. ತಂದೆಯು ವೈಕುಂಠದ ಸ್ಥಾಪನೆಯನ್ನು ಮಾಡ್ತಾ ಇದ್ದಾರೆ ಎಂದು ಸಹ ತಿಳಿದಿದ್ದೀರಿ. ಬುದ್ಧಿವಂತ ಮಕ್ಕಳು ಬಹಳ ಚೆನ್ನಾಗಿ ತಿಳಿದುಕೊಳ್ತಾರೆ. ಆ ವಿದ್ಯೆಗೆ ಎಷ್ಟೊಂದು ಖರ್ಚಾಗುತ್ತೆ, ಆದರೆ ಇಲ್ಲಿ ಸ್ವಲ್ಪವೂ ಖರ್ಚಾಗೋದಿಲ್ಲ. ಆತ್ಮ ಹೇಳ್ತಾರೆ, ನಾವು ಅವಿನಾಶಿಯಾಗಿದ್ದೇವೆ, ಈ ಶರೀರವು ವಿನಾಶಿಯಾಗಿದೆ.
ಎಲ್ಲವೂ ವಿದ್ಯೆಯ ಮೇಲೆ. ತಂದೆಯು ಮಕ್ಕಳಿಂದ ವಿದ್ಯಾಭ್ಯಾಸಕ್ಕಾಗಿ ಏನು ತೆಗೆದುಕೊಳ್ಳುತ್ತಾರೆ? ತಂದೆಯಂತೂ ವಿಶ್ವದ ಮಾಲೀಕರಾಗಿದ್ದಾರೆ. ಮಕ್ಕಳು ಸಹ ನಾವು ಭವಿಷ್ಯದಲ್ಲಿ ಹೀಗಾಗುತ್ತೇವೆಂದು ತಿಳಿದುಕೊಂಡಿದ್ದಾರೆ. ನಾನು ಇದನ್ನು ಸ್ಥಾಪನೆ ಮಾಡುವುದಕ್ಕೆ ಬಂದಿದ್ದೇನೆ. ಬ್ಯಾಡ್ಜ್ನಲ್ಲಿಯೂ ಇದರ ತಿಳುವಳಿಕೆ ಇದೆ. ಹೊಸ ಹೊಸ ಸಂಶೋಧನೆಗಳು ನಡೆಯುತ್ತಿರುತ್ತವೆ. ಶಿವತಂದೆಯು ಹೇಳುತ್ತಾರೆ, ನನ್ನ ಆತ್ಮದಲ್ಲಿ ಎಲ್ಲವೂ ನಿಗದಿಯಾಗಿದೆ. ಯಾರು ವಿಕಾರಿ ಪತಿತರಾಗಿದ್ದಾರೆ ಅವರನ್ನು ತಂದೆಯು ಬಂದು ಪಾವನ ಮಾಡುತ್ತಾರೆ. 5000 ವರ್ಷಗಳ ಹಿಂದೆ ತಂದೆಯಿಂದ ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದಿದ್ದೇವೆಂದು ನೀವು ತಿಳಿದುಕೊಂಡಿದ್ದೀರಿ. ಮುಖ್ಯ ಮಾತು ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ತಂದೆಯು ಸನ್ಮುಖದಲ್ಲಿ ತಿಳಿಸುತ್ತಾರೆ. ರಥ ಸಿಕ್ಕಿರುವುದರಿಂದ ತಂದೆಯು ಬಂದು ಬಿಟ್ಟರು. ಒಂದೇ ರಥವೂ ನಿಗದಿಯಾಗಿದೆ. ಇದು ಮಾಡಿ ಮಾಡಲ್ಪಟ್ಟ ನಾಟಕವಾಗಿದೆ. ಇದು ಪರಿವರ್ತನೆ ಆಗುವುದಿಲ್ಲ. ವಜ್ರದ ವ್ಯಾಪಾರಿಯಾಗಿದ್ದವರು ಹೇಗೆ ಪ್ರಜಾಪಿತ ಆದರೆಂದು ಹೇಳುತ್ತಾರಂತೆ. ತಮ್ಮ ಅಕ್ಕಿಯಲ್ಲಿ ನೆಲ್ಲು, ರಾಗಿಯಲ್ಲಿ ಕಲ್ಲು, ಆದಿಯಲ್ಲಿನ ಮುಳ್ಳು ಸಂಬಂಧದೊಳಗೆ ಸುಳ್ಳು ಇದ್ದಾಗ ಮುಲಾಜಿಲ್ಲದೆ ದೂರ ಎಸೆದು ತಿರುಗಿ ಸಹ ನೋಡಬಾರದು.
ಅಣ್ಣ, ಬಾಬಾ ಹೇಳ್ತಾರೆ, ವಿದ್ಯೆಯಲ್ಲಿ ಮಳೆಯ ಮಾತು ಬರೋದಿಲ್ಲ, ಪಾವನರಾಗಲು ಖರ್ಚು ಸಹ ಆಗೋದಿಲ್ಲ. ಈಗ ನಿಮಗೆ ತಿಳುವಳಿಕೆ ಬಂದಿದೆ. ಪತಿತ ಪಾವನ ಒಬ್ಬರೇ ತಂದೆ ಆಗಿದ್ದಾರೆ, ನೀವು ತಿಳಿದಿದ್ದೀರಿ. ನಿಮ್ಮ ಯೋಗ ಬಲದಿಂದ ನೀವು ಪಾವನರಾಗ್ತೀರಿ. ಪಾವನರಾಗಿ ಪಾವನ ಪ್ರಪಂಚದಲ್ಲಿ ಹೋಗ್ತೀರಿ. ನೀವು ತಿಳಿದುಕೊಂಡಿದ್ದೀರಿ ಈಗ ಯಾವುದು ಸರಿಯಾಗಿದೆ. ಈ ಎಲ್ಲ ಮಾತುಗಳಲ್ಲಿ ಬುದ್ಧಿಯ ವಿಚಾರ ಮಾಡಬೇಕು. ನಾಟಕದಲ್ಲಿ ಈ ಭಕ್ತಿಯ ಪಾತ್ರವು ಖಂಡಿತವಾಗಿ ನಡೆಯುತ್ತೆ. ಈಗ ತಂದೆ ಹೇಳ್ತಾರೆ, ಈಗ ನೀವು ಪಾವನರಾಗಿ ಪಾವನ ಪ್ರಪಂಚದಲ್ಲಿ ಹೋಗಬೇಕು. ಈಗ ಯಾರು ಪಾವನರಾಗ್ತಾರೆ ಅವರು ಹೋಗ್ತಾರೆ. ಯಾರು ಇಲ್ಲಿಯ ಸಸಿಯಾಗಿರುತ್ತಾರೆ ಅವರೇ ಹೊರಟು ಹೋಗುತ್ತಾರೆ. ಉಳಿದವರೆಲ್ಲರೂ ತಿಳಿದುಕೊಳ್ಳುವುದಿಲ್ಲ, ಅವರಂತೂ ಕೆಸರಿನಲ್ಲಿಯೇ ಸಿಕ್ಕಿ ಹಾಕಿಕೊಳ್ತಾರೆ. ಯಾವಾಗ ಇದನ್ನೆಲ್ಲ ತಿಳಿದುಕೊಳ್ಳುತ್ತಾರೆ ಆಗ ಅಂತ್ಯದಲ್ಲಿ ಹೀಗೆ ಹೇಳುತ್ತಾರೆ, ಅಹೋ ಪ್ರಭು, ನಿನ್ನ ಲೀಲೆ ಅಪರಂಪಾರ, ಹೇಗೆ ನೀವು ಹಳೆಯ ಪ್ರಪಂಚವನ್ನ ಹೊಸ ಪ್ರಪಂಚವನ್ನ ಮಾಡುತ್ತೀರಿ?
ತಂದೆ ಹಾಗೂ ಆಸ್ತಿ ಈ ನಿಶ್ಚಯದಲ್ಲಿ ಮಕ್ಕಳಿರಬೇಕು. ಇದು ಮನುಷ್ಯರಿಂದ ದೇವತೆಗಳಾಗುವ ವಿದ್ಯಾಲಯವಾಗಿದೆ. ದೇವತೆಗಳು ಪಾವನರಾಗಿರುತ್ತಾರೆ. ಈಗ ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನ ನೆನಪು ಮಾಡಿ ಮನ್ಮನಾಭವ ಅಕ್ಷರವನ್ನು ಕೇಳಿರುತ್ತಾರೆ. ಕೇಳದೆ ಇರುವವರಿಗೆ ತಂದೆಯು ತಿಳಿಸುತ್ತಾರೆ, ನಾನೇ ಪತಿತ ಪಾವನನಾಗಿದ್ದೇನೆ. ನೀವು ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ಅಪವಿತ್ರತೆಯು ಸಮಾಪ್ತಿಯಾಗಿ ನೀವು ಸತೋಪ್ರಧಾನರಾಗಿ ಬಿಡುತ್ತೀರಿ. ಇದೇ ಶ್ರಮವಾಗಿದೆ. ಜ್ಞಾನವನ್ನು ಎಲ್ಲರೂ ಹೇಳುತ್ತಾರೆ, ಬಹಳ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಜ್ಞಾನವಾಗಿದೆ. ಆದರೆ ಪ್ರಾಚೀನ ರಾಜಯೋಗದ ಮಾತನ್ನು ಯಾರೂ ತಿಳಿದುಕೊಂಡಿಲ್ಲ. ನೀವು ಪಾವನರಾಗುವ ಮಾತನ್ನು ತಿಳಿಸಿದರೂ ತಿಳಿದುಕೊಳ್ಳುವುದಿಲ್ಲ. ಈಗ ನೀವೆಲ್ಲರೂ ಸತೋ ಪ್ರಧಾನದಿಂದ ತಮೋ ಪ್ರಧಾನ ಪತಿತರಾಗಿ ಬಿಟ್ಟಿದ್ದೀರಿ. ಆತ್ಮನೆಂದು ತಿಳಿದು ತಂದೆಯನ್ನ ನೆನಪನ್ನ ಮಾಡಿ. ಮೂಲತಃ ನೀವಾತ್ಮರು ನನ್ನ ಜೊತೆಯಲ್ಲಿದ್ದವರಲ್ಲವೇ ಅಂತ ಬಾಬೂರು ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ಧಾರಣೆಗಾಗಿ ಹೇಳ್ತಿದ್ದಾರೆ. ಸ್ವಯಂವನ್ನು ಬಡವರಿಂದ ಶ್ರೀಮಂತರನ್ನಾಗಿ ಮಾಡಿಕೊಳ್ಳಲು ತಂದೆಯಿಂದ ಅವಿನಾಶಿ ರತ್ನಗಳನ್ನು ತೆಗೆದುಕೊಳ್ಬೇಕು. ಈ ಒಂದೊಂದು ಜ್ಞಾನ ರತ್ನಗಳು ಲಕ್ಷಾಂತರ ರೂಪಾಯಿಗಳಾಗಿವೆ. ಇದರ ಬೆಲೆಯಿಂದ ವಿದ್ಯೆಯನ್ನು ಓದಬೇಕು. ಈ ವಿದ್ಯೆಯ ಸಂಪಾದನೆಯಾಗಿದೆ. ಇದರಿಂದಲೇ ಶ್ರೇಷ್ಠ ಪದವಿಯನ್ನು ಪಡಿಬೇಕು. ರಾಮನ ಸಂಪ್ರದಾಯದಲ್ಲಿ ಬರುವ ಸಲುವಾಗಿ ಸಂಪೂರ್ಣ ಪವಿತ್ರರಾಗಿರುವಂತಹ ಒಬ್ಬ ತಂದೆಯ ಸಂಘವನ್ನು ಮಾಡಬೇಕು. ಕೆಟ್ಟ ಸಂಘದಿಂದ ಸದಾ ದೂರವಿರಬೇಕು. ಎಲ್ಲ ಕಡೆಯಿಂದ ಬುದ್ಧಿಯೋಗವನ್ನು ತೆಗೆದು ಒಬ್ಬ ತಂದೆಯಲ್ಲಿ ತೊಡಗಿಸಬೇಕು.
ವರದಾನ ಶಕ್ತಿಶಾಲಿ ನೆನಪಿನ ಮೂಲಕ ಸೆಕೆಂಡ್ನಲ್ಲಿ ಪದಮಗಳ ಸಂಪಾದನೆ ಜಮಾ ಮಾಡಿಕೊಳ್ಳುವಂತಹ ಪದಮಾಪದಂ ಭಾಗ್ಯಶಾಲಿ ಭವ. ನಿಮ್ಮ ನೆನಪು ಇಷ್ಟು ಶಕ್ತಿಶಾಲಿ ಇರಲಿ, ಯಾವುದು ಒಂದು ಸೆಕೆಂಡ್ನ ನೆನಪಿನಿಂದ ಪದಮದಷ್ಟು ಸಂಪಾದನೆ ಜಮಾ ಆಗಿಬಿಡಬೇಕು. ಯಾರ ಪ್ರತಿ ಹೆಜ್ಜೆಯಲ್ಲಿ ಪದಮದಷ್ಟಿದ್ದಾಗ ಎಷ್ಟು ಪದಮಗಳು ಜಮಾ ಆಗುವುದು? ಆದ್ದರಿಂದ ಹೇಳಲಾಗುವುದು ಪದಮಾಪದಂ ಭಾಗ್ಯಶಾಲಿ. ಯಾವಾಗ ಯಾರಿಗಾದರೂ ಒಳ್ಳೆಯ ಸಂಪಾದನೆ ಆಗುವುದು, ಆಗ ಅವರ ಮುಖದ ಹೊಳಪೇ ಬೇರೆ ರೀತಿಯದ್ದಾಗಿರುತ್ತದೆ. ಅಂದ ಮೇಲೆ ನಿಮ್ಮ ಮುಖದಿಂದಲೂ ಸಹ ಪದಮಗಳ ಸಂಪಾದನೆಯ ನಶೆ ಕಂಡುಬರಬೇಕು. ಇಂತಹ ಆತ್ಮೀಯ ನಶೆ, ಆತ್ಮೀಯ ಖುಷಿ ಇರಲಿ, ಅದರಿಂದ ಅನುಭವ ಮಾಡಲಿ, ಇವರು ಒಂದು ರೀತಿ ಭಿನ್ನ ಜನ ಆಗಿದ್ದಾರೆ ಎಂದು. ಸ್ಲೋಗನ್ ಡ್ರಾಮಾದಲ್ಲಿ ಎಲ್ಲವೂ ಒಳ್ಳೆಯದೇ ಇರಬೇಕು. ಈ ಸ್ಮೃತಿಯಿಂದ ನಿಶ್ಚಿಂತ ಚಕ್ರವರ್ತಿಗಳಾಗಿ ಅಂತ ಬಾಬೋರು ತಿಳಿಸ್ತಿದ್ದಾರೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.